ಬಾರೋ ಬಾರೋ ರಣವೀರ, ಬಾರೋ ಪ್ರೀತಿಯ ಸರದಾರ, ಬಾಯೆಂದರೆ ಬಂದಿಳಿಯುವ ಶೂರ, ನೀ ಬಂದರೆ ದಿಗ್ವಿಜಯದ ಹಾರ. ಬಾರೋ ಬಾರೋ.
ಚಿದಾನಂದ, ಏ ಚಿದಾನಂದ!
ಯಾರು? ಓಹೋ, ಚಕ್ರವರ್ತಿಯವರು. ಅಪ್ಪಾಜಿ, ಓ ಅಪ್ಪಾಜಿ, ಸಾಹುಕಾರರು ಬಂದಿದ್ದಾರೆ, ಬಾರಪ್ಪ.
ನಮಸ್ಕಾರ ಸಾಹುಕಾರರಿಗೆ.
ಏನೋ ಚಿದಾನಂದ, ಯಾಕೋ ನಮ್ಮ ಸಾಲವನ್ನು ತೀರಿಸುವುದನ್ನು ಮರೆತು ಬಿಟ್ಟಿಯ?
ಇದೇನು ಸಾಹುಕಾರೆ, ಅದು ಎಂದಾದರೂ ಸಾಧ್ಯವೇ? ಇದೇ ಸಲ ನಿಮ್ಮ ಸಾಲವನ್ನು ತೀರಿಸುತ್ತಿದ್ದೆ. ಆದರೆ ಈ ಸಲ ಮಗನ ಮದುವೆ ಮಾಡಬೇಕೆಂದು ಮಾಡಿರುವೆ. ಅದಕ್ಕೋಸ್ಕರ ಇದು ಒಂದು ವರ್ಷ ಹೇಗಾದರೂ ಮಾಡಿ ತಡೆದುಕೊಳ್ಳಿ.
ಚಿದಾನಂದ, ಸಾಧ್ಯವಿಲ್ಲ. ನೀನು ಮದುವೆ ಗಿದುವೆ ಅನ್ನುತ್ತಾ ಹೋದ್ರೆ ನಾವು ಹೊಟ್ಟಿಗೆ ಮಣ್ಣು ತಿನ್ನಬೇಕಾಗುತ್ತದೆ. ನನ್ನ ಸಾಲ ತೀರಿಸಿಬಿಡು.
ಹಾಗೆ ಮಾಡಬೇಡಿ ಸಾಹುಕಾರ್ರೆ.
ಮದುವೆಯಾಗುವನು ನಿನ್ನ ಮಗ, ಅವನನ್ನು ಎಲ್ಲಾದರೂ ಜೀತಕ್ಕಿಟ್ಟು ನನ್ನ ಸಾಲ ತೀರಿಸು.
ಸಾಹುಕಾರ್ರೆ, ಹಾಗೆ ಮಾಡಬೇಡಿ. ನಿಮ್ಮ ಕಾಲಿಗೆ ಬಿದ್ದು ಬೇಡಿಕೊಳ್ಳುತ್ತೇನೆ. ಇದ್ದ ಒಬ್ಬ ಮಗನ ಮದುವೆ ಮಾಡಬೇಕೆಂದು ಮಾಡಿರುವೆ. ಇದ್ದ ಒಬ್ಬ ಮಗನ ಮದುವೆ ಮಾಡಲಿಲ್ಲ ಎನ್ನುವ ಕೆಟ್ಟ ಅಪವಾದವನ್ನು ಈ ಪಾಪಿಯ ತಲೆ ಮೇಲೆ ಹೊರೆ ಇಡಬೇಡಿ ಸಾಹುಕಾರ್ರೆ, ಹೊರೆ ಇಡಬೇಡಿ.
ಅಪ್ಪ, ಏನು ಮಾತನಾಡುತ್ತಿರುವೆ ನೀನು? ಮದುವೆಯನ್ನು ಇದೇ ವರ್ಷ ಮಾಡಿಕೊಳ್ಳಬೇಕೆಂದು ಯಾರೇನು ಬರೆದು ಕೊಟ್ಟಿಲ್ಲ. ಮೊದಲು ಅವರ ಸಾಲವನ್ನು ಕೊಟ್ಟು ಬಿಡಪ್ಪ.
ಅಷ್ಟು ಮಾಡೋ ಮಂಕೆ.
ಮಹೇಶ, ನೀನು ಸುಮ್ಮನಿರಪ್ಪ, ನಿನಗೇನು ತಿಳಿಯುತ್ತದೆ?
ಏ ಮುದಿಯೋ, ನಿನಗೇನು ತಿಳಿಯುತ್ತದೆ?
ಲೇ ಚಕ್ರವರ್ತಿ,
ನನ್ನ ಹಣ ನನಗೆ ಕೊಟ್ಟು ಬಿಡು.
ಲೇ ಚಕ್ರವರ್ತಿ, ಮರ್ಯಾದೆ ಕೊಟ್ಟು ಮಾತನಾಡುವುದನ್ನು ಮೊದಲು ಕಲಿತುಕೋ. ನೀವು ನನಗೆ ಹಣ ಕೊಡಬೇಕಾದರೆ ಪುಕ್ಸಟ್ಟಿಯಲ್ಲಿ ಕೊಟ್ಟಿಲ್ಲ, ಸಾಲದ ರೂಪದಲ್ಲಿ ಕೊಟ್ಟು ಬಡ್ಡಿಯಂತೆ ಲೆಕ್ಕ ತೆಗೆದುಕೊಳ್ಳುವೆ.
ಲೇ ಹರಂಕೋರ್, ಅದು ಏನೇ ಆಗಲಿ ಇಂದು ನನ್ನ ಹಣ ನನಗೆ ಬೇಕೇ ಬೇಕು.
ಕೊಡದಿದ್ದರೆ ಏನು ಮಾಡುವೆಯೋ?
ಲೇ ಕತ್ತೆ, ವಸೂಲು ಮಾಡುವಷ್ಟು ದಮ್ಮು ಈ ಚಕ್ರವರ್ತಿಯಲ್ಲಿದೆ.
ಲೇ ಚಕ್ರವರ್ತಿ, ನಿನ್ನಂತವರಿಗೆ ನಾನು ಲೇ ಎಂದರೆ ನಿನ್ನ ಮರ್ಯಾದೆ ಮಣ್ಣು ಪಾಲಾಗುತ್ತದೆ. ಅದು ಸರಿಯಲ್ಲ.
ಮಹೇಶ, ಏನು
ಏ ಸೊಕ್ಕಿನ ಕುನ್ನೆ, ನಿನಗೆ ಇಷ್ಟೊಂದು ಕೊಬ್ಬಿದೆ ಅಂದ್ರೆ ಇಂದು ನನ್ನ ಹಣ ನನಗೆ ಕೊಟ್ಟು ಬಿಡು.
ಏ, ಇಂದು ನಾನು ನಿನಗೆ ಹಣ ಕೊಟ್ಟರೆ ನಾನೊಬ್ಬ ಶೆಡ್ಲನೆಂದು ಕರೆ.
ಮಹೇಶ, ಏನು ಮಾತನಾಡುತ್ತೀರಿ ನೀನು? ಅವರು ಎಷ್ಟೇ ಅಂದರೂ ನಮಗೆ ಸಾಲ ಕೊಟ್ಟು ಸಹಾಯ ಮಾಡಿದ ಸಾಹುಕಾರರಪ್ಪ.
ಸಾಹುಕಾರರೆಂದರೆ ಹೊಟ್ಟೆಗೆ ಅನ್ನ ಬಿಟ್ಟು ಬೇರೆ ಏನಾದರೂ ತಿನ್ನುತ್ತಾರೆ.
ಏ ಹರಂಕೋರ್ ನನ್ನ ಮಗಳೇ, ನೀನಾಡುವ ಒಂದೊಂದು ಮಾತುಗಳನ್ನು ಕೇಳಿದರೆ ಯಾವುದೋ ಪುಡಾರಿಯ ವಂಶದಲ್ಲಿ ಹುಟ್ಟಿದ ತರ ಮಾತನಾಡುವೆಯಲ್ಲೇ ಕೆಟ್ಟ ಸೂಳೆ ಮಗಳೇ.
ಲೇ ಕಚಡ ಸೂಳಿಯ ಮಗನೇ, ಏನಂದೆ?
ಬಾಯಿ ಮುಚ್ಚೋ ಮುಟ್ಟಾಳ, ಮೂಳೆ ಇಲ್ಲದ ನಾಲಿಗೆದೆಂದು ಬಾಯಿಗೆ ಬಂದಂತೆ ಬಗಳುವೆಯ.
ಲೇ ಮಗಳೇ, ನನಗೆ ಲೇ ಎಂದೆಯೋ? ನೀ ನೋಡು ಈ ಚಕ್ರವರ್ತಿಯ ಕಾರ್ಯ ಸಾಧನೆಯನ್ನು. ನೀನು ಮದುವೆಯಾಗಿ ಸಂತೋಷದಿಂದ ಬಾಳು ನೌಕೆ ಎಂಬ ಸಂಸಾರದ ಗೂಡು ಸೇರಬೇಕೆಂದು ಮಾಡಿರುವೆ. ನಿನ್ನ ಕೈಗೆ ಕೋಳ ಹಾಕಿಸಿ ನಿನ್ನನ್ನು ಸೆರೆಮನೆಗೆ ಸೇರಿಸದಿದ್ರೆ ನನ್ನ ಹೆಸರು ಚಕ್ರವರ್ತಿನೇ ಅಲ್ಲ.
ಚಕ್ರವರ್ತಿ ನೋಡು ತಟ್ಟು ಎತ್ತಿ ಎಷ್ಟು ಹೊತ್ತು ನೋಡ್ತಿ, ಎತ್ತು ಎತ್ತು ಅತಿ ಬಂದ ಚಕ್ರವರ್ತಿ ಚಕ್ರವರ್ತಿ.
ಮಗು ಮಹೇಶ, ಚಿಕ್ಕಂದಿನಿಂದ ತಾಯಿಲ್ಲದ ತಬ್ಬಲಿ ಮಗು ಎಂದು ನಿನ್ನ ಕಣ್ಣಲ್ಲಿ ಕಣ್ಣಿಟ್ಟು ಸಾಕಿ ಸಲುವಿದ್ದೆ. ಆದರೆ ಮಗು, ಇದೇ ಕೈಯಿಂದ ತುತ್ತು ಮಾಡಿ ತಿನ್ನಿಸಿದ್ದೆ. ಆದರೆ ಮಗು, ಇಂದು ಇದೇ ಕೈಯಿಂದ ನಿನ್ನ ಕೆನ್ನೆಗೆ ತಟ್ಟಿ ಬಿಟ್ಟೆ ಮಗು, ತಟ್ಟಿ ಬಿಟ್ಟೆ. ನನ್ನನ್ನು ಕ್ಷಮಿಸಿ ಬಿಡಪ್ಪ.
ಅಪ್ಪ, ಏನು ಮಾಡುತ್ತವೆ ಅಪ್ಪ? ಅಪ್ಪ, ನೀನು ನನ್ನನ್ನು ಹೊಡೆಯದೆ ಮತ್ತಾರು ಹೊಡೆಯಬೇಕಪ್ಪ? ಮತ್ತಾರು ಹೊಡೆಯುತ್ತಾರೆ ಅಪ್ಪ? ನೀನು ಹೊಡೆದಿದ್ದಕ್ಕೆ ನನಗೆ ಕೆಟ್ಟ ಬೆಳೆಸಲಿಲ್ಲಪ್ಪ, ಕೆಟ್ಟ ಬೆಳೆಸಲಿಲ್ಲ. ಆ ಕೆಟ್ಟ ವಿಷಜಂತು ಮಾತನಾಡಿದ್ದಕ್ಕೆ ನನಗೆ ತುಂಬಾ ಕೆಟ್ಟವೆನಿಸಿತಪ್ಪ, ನನಗೆ ತುಂಬಾ ಕೆಟ್ಟವೆನಿಸಿತು.
ಇರಲಿ ಮಗು, ಇದೇ ರವಿವಾರ ನಿನ್ನ ಮದುವೆಯ ನಿಶ್ಚಯ ಮಾಡಿದೆ. ನಿನ್ನ ಸ್ನೇಹಿತರಿಗೆ ಕೂಡ ತಿಳಿಸಿಬಿಡಪ್ಪ.
ಅಪ್ಪ, ಮದುವೆ ಮನೆಗೆ ಸಾಲ ಸಾಲವೆಂದು ಅಲೆದಾಡುವ ಧನಿಕರ ಹೆಚ್ಚಾಗಿರುವಾಗ ನನಗೆ ಮದುವೆ ಬೇಡ ಅಪ್ಪಾಜಿ.
ನಾನು ಹೇಳಿದ್ದಕ್ಕೆ ಹೆಚ್ಚೇನು ಮಾತನಾಡಬಾರ್ದು, ನಡಿ ಒಳಗೆ.